ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದ ಪ್ರಚೋದಯಾತು. ಇವತ್ತು ಯುಗಾದಿ ಹೊಸ ವರ್ಷದ ಪ್ರಾರಂಭ. ಶೋಭಕೃತ್ನಾಮ ಸಂವತ್ಸರ ಕಳೆದು ಶ್ರೀ ಕ್ರೋಧಿನಾಮ ಸಂವತ್ಸರ ಇವತ್ತಿನಿಂದ ಪ್ರಾರಂಭ ಆಗ್ತಾಯಿದೆ. ಯುಗಾದಿ ಹಬ್ಬದ ಬಹಳ ವಿಶೇಷತೆ ಏನಪ್ಪ ಅಂದರೆ, ಮಿಕ್ಕಿದ್ದೆಲ್ಲ ಇದ್ದೇ ಇರತ್ತೆ, ಕಡುಬು ಒಬ್ಬಟ್ಟು ಎಲ್ಲವ. ಆದರೆ ಬಹಳ ವಿಶೇಷವಾದ್ದೇನಪ್ಪ ಅಂದರೆ ಪಂಚಾಂಗ ಶ್ರವಣ ಅಂತಕ್ಕಂಥದ್ದು. ಪಂಚಾಂಗ ಶ್ರವಣ ಇವತ್ತಿನ ಯುಗಾದಿ ಹಬ್ಬದ ವಿಶೇಷ ಏನಪ್ಪ ಅಂದರೆ ಪಂಚಾಂಗ ಶ್ರವಣ. ಪಂಚಾಂಗ ಶ್ರವಣಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಬರೀ ಅದನ್ನು ಅಲ್ಲಿ ಪಂಚಾಂಗ ಓದುವುದು ಅನ್ನೋದು ಅವ್ರು ಹೇಳಿಲ್ಲ, ಪಂಚಾಂಗ ವಾಚನ ಅಂತ ಹೇಳಿಲ್ಲ ಎಲ್ಲುವೆ, ಪಂಚಾಂಗ ಶ್ರವಣ ಅಂತಲೇ ಹೇಳಿರೋದು. ಅಂದರೆ ಅದನ್ನು ಒಬ್ಬರು ಹೇಳಿದ್ದನ್ನು ಕೂತ್ಕೊಂಡು ಕೇಳ್ತಕ್ಕಂಥದ್ದು. ಹಿಂದಿನಿಂದಲೂ ಅನಾದಿ ಕಾಲದಿಂದಲೂ ಈ ಸಂಪ್ರದಾಯ ಬಹಳ ವರ್ಷಗಳಿಂದ, ಬಹಳಷ್ಟು ವರ್ಷಗಳಿಂದ ಇದು ಪಂಚಾಂಗ ಶ್ರವಣ ಅಂತಕ್ಕಂಥದ್ದು. ಯುಗಾದಿ ಹಬ್ಬದ ದಿನ ಆ ವರ್ಷ ಏನೆಲ್ಲ ಆಗತ್ತೆ ಅಂತಕ್ಕಂಥದ್ದನ್ನು ವಿವರಿಸ್ತಕ್ಕಂಥದ್ದೇ ಪಂಚಾಂಗ ಶ್ರವಣ. ಇದು ಕೇಳ್ತಕ್ಕಂಥದ್ದು ಕೂಡ ಅತ್ಯಂತ ಮಹತ್ತರವಾದದ್ದು ಅಂತಕ್ಕಂಥದ್ದನ್ನು ನಮ್ಮ ಹಿರಿಯರು ಅದನ್ನು ನಮೂದು ಮಾಡಿದ್ದಾರೆ. ಶ್ರೀ ಕಲ್ಯಾಣ ಗುಳವಾಹಂ ರಿಪುಹರಂ ದುಸ್ವಪ್ನ ದೋಷಹರಂ ಗಂಗಾಸ್ನಂ ವಿಶೇಷ ಪುಣ್ಯಫಲದಂ ಗೋದಾನುತುಲ್ಯಂ ನೃಣಾಂ ಆಯುರ್ವೃದ್ಧಿಮುತ್ತಮಂ ಶುಭಕರಂ ಸಂತಾನ ಸಂಪ್ರದಂ ನಾನಾಕರ್ಮ ಸುಸಾಧನಂ ಸಮುಚಿತಂ ಪಂಚಾಂಗಮಾಕರ್ಣ್ಯತಾಂ. ಬರೀ ಕೇಳುವುದ್ರಿಂದಲೇಯ ನಮ್ಮಲ್ಲಿ ಗಂಗಾ ಸ್ನಾನಕ್ಕೆ ದೊರೆತಂಥ ಫಲ, ಆಯುಸ್ಸು ವೃದ್ಧಿ, ಶುಭಕರವಾದದ್ದು, ಗೋದಾನ, ಪುಣ್ಯಫಲ, ಇದೆಲ್ಲವೂ ಕೂಡ ಬರೀ ಒಂದು ಪಂಚಾಂಗ ಶ್ರವಣದಿಂದ ಆಗತ್ತೆ ಅಂತಕ್ಕಂಥದ್ದು. ಹಾಗಾಗಿ ಬಹಳ ವಿಶೇಷವಾದದ್ದನ್ನು ಕೇಳ್ತಕ್ಕಂಥದ್ದು ಅಷ್ಟೇ, ಇದರಲ್ಲಿ ಇನ್ನೇನೂ ಇರಲ್ಲ. ಮತ್ತು ಪಂಚಾಂಗ ಶ್ರವಣ ಫಲದಲ್ಲೇ ಕೂಡ ಹೇಳಿಬಿಡ್ತಾರೆ, ಯಶೃಣೋತಿ ಮಧುಶುಕ್ಲ ಪಕ್ಷೇ ವರ್ಷನಾಥ ಸಚಿವಾಧಿಕಂ ಫಲಂ ಪ್ರಾಪ್ನುಯಾದ್ಧುರಿತಂ ಮುಕ್ರ ವಿಗ್ರಹಶ್ಚ ಆಯುರ್ಧಮತಲಂ ಯತ್ಸುಖಂ ಆಯುರ್ವೃದ್ಧಿಂ ಪುತ್ರ ಪೌತ್ರಾಭಿನಿತ್ಯರೋಗಂ ಸಂಪದಂ ಚಾನಪಾಯಂ ಅಂತ. ಅಂದರೆ ಇಲ್ಲಿ ಈ ವರ್ಷಕ್ಕೆ ಯಾರು ರಾಜ, ಯಾರು ಮಂತ್ರಿ, ಯಾರು ಸೇನಾಧಿಪತಿ, ಮಳೆಗೆ ರಾಜ ಯಾರು, ಮುಖ್ಯಸ್ಥರು ಅಂತ ಹೇಳ್ತಕ್ಕಂಥದ್ದು ಎಲ್ಲವನ್ನು ವಿವರಣೆ ಕೊಡ್ತಾರೆ ಪಂಚಾಂಗದಲ್ಲಿ. ಹಾಗಾಗಿ ಯಾರು ಇದನ್ನು ಕೇಳ್ತಾರೋ ಅಂಥ ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ. ಪಂಚಾಂಗ ಶ್ರವಣದ ಮಹಿಮೆನೇ ಹಾಗೆ. ಬರೀ ಅದನ್ನು ಕೇಳುವುದರಿಂದ ಪಾಪದಿಂದ ಮುಕ್ತರಾಗ್ತಾರೆ, ದೀರ್ಘಾಯುಷ್ಯವಂತರಾಗ್ತಾರೆ, ಐಶ್ವರ್ಯವಂತರಾಗ್ತಾರೆ, ಕೀರ್ತಿವಂತರಾಗ್ತಾರೆ, ಅತಿಶಯವಾದ ಸುಖಾನುಭವಗಳಾಗ್ತಾರೆ, ಪೌತ್ರ ಪೌತ್ರಾಬ್ಧಿ ಉಳ್ಳವರಾಗ್ತಾರೆ, ಆಯುರ್ವೃದ್ಧಿ ಆಗ್ತಕ್ಕಂಥದ್ದೇ, ಯೋಗದಿಂದ ರೋಗ ನಿವಾರಣೆ ಆಗ್ತದೆ, ಕರ್ಣದಿಂದ ಕಾರ್ಯಸಿದ್ಧಿ ಆಗ್ತಕ್ಕಂಥದ್ದೇ. ಅದರಿಂದ ಪಂಚಾಂಗ ಶ್ರವಣಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ಪಂಚಾಂಗ ಅಂದರೆ ಈ ನಮ್ಮ ಜ್ಯೋತಿಷ್ಯ ಶಾಸ್ತ್ರ.
ಆ ಜ್ಯೋತಿಷ್ಯ ಶಾಸ್ತ್ರದ ಪ್ರಮುಖವಾದಂಥ ಅಂಗಗಳು ವಾರ, ತಿಥಿ, ನಕ್ಷತ್ರ, ಯೋಗ, ಕರಣ. ವಾರ, ತಿಥಿ, ಯೋಗ, ನಕ್ಷತ್ರ, ಕರಣ, ಈ ಐದನ್ನು ಉಪಯೋಗ ಮಾಡಿಕೊಳ್ತಕ್ಕಂಥದ್ದನ್ನೇ ಪಂಚಾಂಗ. ಪಂಚ ಅಂಗಗಳು ಪಂಚಾಂಗ ಅಂದರೆ ಆರ್ಯಭಟ ವರಹಾಮೀರನ ಕಾಲದಲ್ಲೇ ಯಾವ ಹೆಚ್ಚಿನ ವೈಜ್ಞಾನಿಕ ಸೌಲಭ್ಯ ಇಲ್ಲದ ಕಾಲದಲ್ಲೂ ಕೂಡ ಕರಾರುವಕ್ಕಾಗಿ ಒಂದು ಗ್ರಹಣ ಹೇಗಾಗತ್ತೆ, ಸೂರ್ಯೋದಯ ಎಷ್ಟೊತ್ತಿಗಾಗತ್ತೆ ಅನ್ನೋದೆಲ್ಲವನ್ನು ಕೂಡ ಬರೀ ಲೆಕ್ಕಾಚಾರದಲ್ಲಿ ಕಂಡುಹಿಡಿತಾ ಇದ್ರು. ಮನುಷ್ಯನ ಅಗಾಧವಾದಂಥ ಬುದ್ಧಿಶಕ್ತಿ. ಸೂರ್ಯ ನಮ್ಮಿಂದ ಬಹಳ ಹತ್ತಿರದಲ್ಲೇ ಇರೋದು. ಎಷ್ಟತ್ರಪ್ಪ ಅಂತಂದರೆ ಒಂದು ಬೆಳಕಿನ ಕಿರಣ ಅದರ ವೇಗ ಎಷ್ಟಪ್ಪ ಅಂದರೆ ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ಗಳು. ಒಂದು ಸೆಕೆಂಡಲ್ಲಿ ಬೆಳಕಿನ ವೇಗ 3 ಲಕ್ಷ ಕಿಲೋಮೀಟರ್. ಸೂರ್ಯನ ಕಿರಣ ಒಂದು ಸೂರ್ಯನಿಂದ ಹೊರಟು ಭೂಮಿಗೆ ತಲುಪಬೇಕಾದ್ರೆ 8.3 ನಿಮಿಷಗಳು ಬೇಕು. ಯಾವ ವೇಗದಲ್ಲಿ? 3 ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್ ಅಂದರೆ ಅಷ್ಟು ದೂರದಲ್ಲಿರ್ತಕ್ಕಂತಹ ಗ್ರಹಗಳ ಚಲನವಲನಗಳನ್ನು ಲೆಕ್ಕಾಚಾರದ ಮೂಲಕ ಅಭ್ಯಾಸ ಮಾಡಿ ಇಂಥದೇ ಹೀಗೇ ನಡೆಯುತ್ತೆ ಅಂತಕ್ಕಂಥ ಕರಾರುವಕ್ಕವಾದಂಥ ಅದು ಬಹಳ ವಿಶೇಷವಾದಂಥ ಜ್ಯೋತಿಷ್ಶಾಸ್ತ್ರ. ಅದು ವೈಜ್ಞಾನಿಕವಾದದ್ದೇ, ವೈಜ್ಞಾನಿಕ ಶಾಸ್ತ್ರ ಅಂತಲೇ ಕರೀತಾರೆ. ಹಾಗಾಗಿ ಇವತ್ತು ಆ ಪಂಚಾಂಗದಲ್ಲಿ ವಿಶೇಷವಾಗಿ ನಾವು ಇವತ್ತು ಬೇವು ಬೆಲ್ಲ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಯಾಕೆಂದರೆ ಜೀವನದಲ್ಲಿ ಎರಡೂ ಬೇಕು. ಇವತ್ತು ಭಗವಂತನಿಗೆ ಆ ಬೇವು ಬೆಲ್ಲವೆಲ್ಲವನ್ನು ಅರ್ಪಿಸಿ ನಾವು ಆ ಒಂದು ಶ್ಲೋಕವನ್ನು ಹೇಳ್ತಾ ಹೇಳ್ತಾ ಶಾತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ನಿವಾರಕಂ ನಿಂಬಕಂ ದಳಭಕ್ಷಣಂ. ಇವತ್ತು ಆ ಬೇವಿನ ಒಂದು ಎಳೆಯನ್ನು ತಿಂದರೆ, ಎಲೆಯನ್ನು ತಿಂದರೆ ಏನಾಗತ್ತೆ ಅಂದರೆ ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ನಿವಾರಣಂ ನಿಂಬಕಂ ಫಲದಕ್ಷಣಂ ದಳಭಕ್ಷಣಂ ಅಂತಕ್ಕಂಥದ್ದು. ಇವತ್ತಿನ ವಿಶೇಷಗಳು ತಿಳ್ಕೊಳ್ತಾ ಮಾಡಬೇಕು, ಮಾಡಲೂಬೇಕು. ನಾವುಗಳು ಅಷ್ಟೇ ಇವಾಗ ಪೂಜೆ ಮುಗಿಸಿ ಅದಕ್ಕೆ ಒಂದು ಪಂಚಾಂಗ ಶ್ರವಣ ಆಗೋಗಬೇಕು ಅನ್ನೋ ಉದ್ದೇಶದಿಂದಲೇ ಕೂತಿದ್ದು. ಹಾಗಾಗಿ ಈ ಪಂಚಾಂಗ ಶ್ರವಣದಲ್ಲಿ ನಾವು ಏನನ್ನು ಕೇಳಬೇಕು ಅಂದರೆ, ಇಲ್ಲಿ ಹೇಗೆ ಇವತ್ತು ಒಂದು ಸರ್ಕಾರ ನಡಿಬೇಕಾದ್ರೆ ಯಾರು ಪ್ರಧಾನಮಂತ್ರಿಗಳೋ, ಯಾರು ರಕ್ಷಣಾ ಮಂತ್ರಿಗಳೋ, ಯಾರು ಆರ್ಥಿಕ ಮಂತ್ರಿಗಳೋ, ಕೃಷಿ ಮಂತ್ರಿಗಳು ಯಾರು ಅಂತೆಲ್ಲ ಹೇಗೆ ಪೋರ್ಟ್ಫೋಲಿಯೋ ಇರುತ್ತೆ, ಹಾಗೆ ಈ ವರ್ಷಕ್ಕೆ ಈ ಭೂಲೋಕವನ್ನು ನಡೆಸೋಕ್ಕೆ ಯಾರ್ಯಾರು ಅನ್ನೋದನ್ನು ರಾಜಾದಯ ಅಂತ ಕರೀತಾರೆ.
ಅದರಲ್ಲಿ ವಿಶೇಷವಾಗಿ 9 ಶಾಖೆಗಳನ್ನು, ಪೋರ್ಟ್ಫೋಲಿಯೋ ಅಂತ ನಾವು ಇಂಗ್ಲೀಷಲ್ಲಿ ಕರಿತೀವಿ, ಅದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಈ ವರ್ಷಕ್ಕೆ ಅಂದರೆ ಶ್ರೀ ಕ್ರೋಧಿನಾಮ ಸಂವತ್ಸರಕ್ಕೆ ಯಾರು ರಾಜ, ಯಾರು ಮಂತ್ರಿ, ಯಾರು ಸೇನಾಧಿಪತಿ, ಯಾರು ಸಸ್ಯಾಧಿಪತಿ, ಯಾರು ಧಾನ್ಯಾಧಿಪತಿ, ಯಾರು ಅರ್ಘ್ಯಾಧಿಪತಿ, ಯಾರು ಮೇಘಾಧಿಪತಿ, ಯಾರು ರಸಾಧಿಪತಿ, ಯಾರು ಪಶುನಾಯಕ, ನಿರಸಾಪತಿ ಯಾರು ಅಂತಕ್ಕಂಥದ್ದನ್ನು ನೋಡ್ತೀವಿ. ಯಾಕೆ ಇದು ಬಹಳ ಮುಖ್ಯ ಆಗತ್ತೆ ಅಂದರೆ, ಆ ನಾಯಕರು ಬದಲಾದ ಹಾಗೆ ಇಲ್ಲಿ ವಾತಾವರಣ ಬದಲಾಗತ್ತೆ ಅಂತಕ್ಕಂಥದ್ದು ಹಿಂದಿನಿಂದ ಬಂದಿರತಕ್ಕಂಥದ್ದು. ಅದನ್ನು ಪಂಚಾಂಗ ಶ್ರವಣದ ವಿಶೇಷ ಅಂದರೆ ಈ ರಾಜಾದಯ ಯಾರ್ಯಾರು ಅಂತಕ್ಕಂಥದ್ದನ್ನು ತಿಳ್ಕೊಂಡು ಅದರ ಮೂಲಕವಾಗಿ ನಾವು ಮುಂದೆ ಏನು ಮಾಡಬೇಕು ಈ ವರ್ಷದಲ್ಲಿ ಹಾಗಾದರೆ ನಾವು ಅನ್ನೋದನ್ನು ತಿಳ್ಕೊಳ್ಳೋಕ್ಕೋಸ್ಕರವೇ ಪಂಚಾಂಗ ಶ್ರವಣ ಅತ್ಯಂತ ಹೆಚ್ಚಿನ ಮಹತ್ವವನ್ನು ಪಡ್ಕೊಂಡಿರೋದು. ಹಿಂದೇನೂ ಪಡ್ಕೊಂಡಿತ್ತು, ಈಗಲೂ ಇರ್ತಕ್ಕಂಥದ್ದು. ಇಲ್ಲಿ ನವನಾಯಕರಲ್ಲಿ ಇರುವ ಕ್ರೋಧಿನಾಮ ಸಂವತ್ಸರ ಈ ವರ್ಷ ಇವತ್ತಿನಿಂದ ಪ್ರಾರಂಭ ಆಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ರಾಜ ಯಾರಪ್ಪ ಅಂದರೆ ಈ ಸರಿ ಕುಜ, ಕುಜನೇ ರಾಜನಾಗಿರ್ತಕ್ಕಂಥದ್ದು. ಮಂತ್ರಿ ಯಾರಪ್ಪ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಅಂದರೆ ಶನಿ. ರಾಜ ಕುಜ, ಮಂತ್ರಿ ಶನಿ. ಹಾಗೆ ಸೇನಾಧಿಪತಿ ಯಾರು ಅಂದರೆ ಅದು ಕೂಡ ಶನಿನೇಯ. ಸಸ್ಯಾಧಿಪತಿ ಯಾರಪ್ಪ ಅಂದರೆ ಅದು ಕೂಡ ಕುಜನೇ. ಆದರೆ ಧಾನ್ಯಾಧಿಪತಿ ಯಾರಪ್ಪ ಅಂದರೆ ಚಂದ್ರ. ಅರ್ಘ್ಯಾಧಿಪತಿ ಯಾರಪ್ಪ ಅಂದರೆ ಶನಿ. ಮೇಘಾಧಿಪತಿ ಯಾರಪ್ಪ? ಮೇಘ ಶನಿ. ರಸಾಧಿಪತಿ ಯಾರಪ್ಪ ಅಂದರೆ ಗುರು. ನಿರಸಾಧಿಪ ಯಾರಪ್ಪ ಅಂದರೆ ಕುಜ. ಮತ್ತು ಪಶುನಾಯಕ ಯಾರಪ್ಪ ಅಂದರೆ ಯಮ. ಹೀಗೆ 9ರಿಂದ 10 ರಾಜರ ಆ ಭಾಗಗಳಲ್ಲಿ ಯಾರು ಯಾರು ಯಾವ ಕಾರ್ಯವನ್ನು ನಿರ್ವಹಿಸ್ತಾರೆ ಅಂತಕ್ಕಂಥದ್ದನ್ನು ಇಲ್ಲಿ ಗೋಚರ ಮಾಡ್ತಿರ್ತಾರೆ. ಮತ್ತು ಯಾರು ರಾಜರಾದಾಗ ಏನೆಲ್ಲ ಆಗತ್ತೆ, ಯಾರು ಮಂತ್ರಿಗಳಾಗಿದ್ದಾಗ ಏನಾಗತ್ತೆ, ಯಾರು ಸೇನಾಧಿಪತಿಗಳಾಗಿದ್ದಾಗ ಏನಾಗತ್ತೆ ಅನ್ನೋದನ್ನು ಬಹಳ ವಿಶೇಷವಾಗಿ ವಿಶ್ಲೇಷಣೆಯನ್ನು ಮಾಡ್ತಾ ಕೊಟ್ಟಿರ್ತಕ್ಕಂಥದ್ದು. ಒಟ್ಟು 60 ಸಂವತ್ಸರಗಳಿವೆ. ಅದು ಮತ್ತೆ 60 ಆದಮೇಲೆ ಮತ್ತೆ ಮೊದಲಿಂದ ಶುರುವಾಗ್ತಕ್ಕಂಥದ್ದೇ. ಮನುಷ್ಯನ ಆಯಸ್ಸು 120 ವರ್ಷಗಳು ಅಂತ ಅಂದರೆ ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ 2 ಸರಿ ಅದನ್ನು ನೋಡಬಹುದು, ಅದೇ ನೋಡಬಹುದು ಅಂತಕ್ಕಂಥ ಸಂವತ್ಸರವನ್ನು ನೋಡಬಹುದು ಅಂತಕ್ಕಂಥದ್ದು. ಹಾಗೆ 2 ಸರಿ ನೋಡಿದ್ರೆ ಅದೇ ಶ್ರೇಷ್ಠ. ಅದಕ್ಕೆ 60 ವರ್ಷಕ್ಕೆ ಯಾಕೆ ಶಾಂತಿ ಮಾಡ್ತಾರೆ ಅಂತಂದರೆ, ಅವನು ಹುಟ್ಟಿದಾಗ ಯಾವ ಸಂವತ್ಸರ ಬಂದಿತ್ತೋ 60ನೇ ವರ್ಷಕ್ಕೆ ಅದೇ ಸಂವತ್ಸರ ಬಂದಿರುತ್ತೆ. ಅದಕ್ಕೋಸ್ಕರವೇ ಶಾಂತಿ ಮಾಡ್ತಕ್ಕಂಥದ್ದು. ಶಾಂತಿ ಮಾಡೋದು ಆ ಮನುಷ್ಯನಿಗಲ್ಲ, ಆ ಸಂವತ್ಸರದಲ್ಲಿ ನಡೆದಂಥ ರಾಜಾಧಿಪತಿಗಳು ಯಾರಿರ್ತಾರೆ ಅವರಿಗೋಸ್ಕರ ಶಾಂತಿಯನ್ನು ಮಾಡ್ತಕ್ಕಂಥದ್ದು. ಇರಲಿ, ಅದು ಬೇರೆ ವಿಚಾರ. ಈಗ ಈ ಕುಜ ರಾಜ ಆಗಿರೋದ್ರಿಂದ ಏನಾಗತ್ತೆ ಈ ವರ್ಷ ಅನ್ನೋದನ್ನು ಹೇಳ್ತಾರೆ. ದಾತೋದ್ಧತ್ತ ವನ್ಹಿರೋತಿ ಪ್ರಚಂಡೋ ದಹ್ಯತಲಂ ಗ್ರಾಮಪುರಂ ವನಾನಿ ನಾವಾರಿ ಮುಂಚತಿ ಗನಸ್ತ್ವಾಘರ್ವೋ ಯುದ್ಧಾಂ ನೃಪಣಾಂಕಾಂಕ್ಷಿ ತೇಜೇಬ್ಧನಾತೆ.
ಕುಜ ರಾಜ ಆಗಿರೋದ್ರಿಂದ ಗಾಳಿಯಿಂದ ಮಾಡಲ್ಪಟ್ಟವಂತಹ ಪ್ರಚಂಡವಾದಂಥ ಅಗ್ನಿ, ಇವು ಅಂದರೆ ತಾಪಮಾನ ತುಂಬ ಜಾಸ್ತಿ ಇರುತ್ತೆ. ಮೋಡಗಳು ಮಳೆಯನ್ನು ಕರೆಯಲ್ಲ, ಬರೀ ಮೋಡ ಬರಬಹುದು, ಬಂದರೂ ಬರುವುದೇ ಕಷ್ಟ, ಬಂದರೆ ಮೋಡ ಬರುತ್ತೆ. ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಯಾವಾಗ ಮಳೆ ಆಗಲ್ಲ, ಬೆಳೆ ಆಗಲ್ಲ, ಪದಾರ್ಥಗಳಿಗೆ ಬೆಲೆ ಹೆಚ್ಚು. ಜೊತೆಗೆ ರಾಜರಲ್ಲಿ ಯುದ್ಧ ಭಯ. ಇದು ಕುಜ ರಾಜನಾಗಿರುವಾಗ ಇಷ್ಟು ನಡೆಯುತ್ತೆ ಅಂತಕ್ಕಂಥದ್ದು. ಮತ್ತು ಮಂತ್ರಿ ಅದು ಶನಿನಿ. ಮಂತ್ರಿ ಹೇಗಿರೋದ್ರಿಂದ ಏನಾಗತ್ತೆ ಅಂತ ಹೇಳಿದ್ರೆ, ಮಂದಫಲ ನಿಖಲಾಧಾರ ನವಾರಿ ಮುಂಚಂತಿ ತಿವಾರಿ ಧಾರಾಹ ದಿನಕರತನೆಯೇ ಸಚಿವೇ ಪ್ರಭಾಯರಹಿತಂ ವಿಯತ್ಸತಂ. ಅಂದರೆ ಶನಿ ಮಂತ್ರಿ ಆಗಿರೋದ್ರಿಂದ ಭೂಮಿಲಿ ಮಳೆ ಕಡಿಮೆ, ಅಂತರಿಕ್ಷ ಮೇಘಾಜ್ಜಾತವಾಗಿರುತ್ತೆ, ಕಾಂತಿಹೀನವಾಗಿರುತ್ತೆ. ಅಂದರೆ ಮೋಡಗಳೇ ಕಡಿಮೆ, ಆಕಾಶವೂ ಕೂಡ ಕಾಂತಿಹೀನವಾಗಿರುತ್ತೆ ಅಂತಕ್ಕಂಥದ್ದನ್ನು. ಅದೇ ಥರ ಶನಿ ಸೇನಾಧಿಪತಿಯಾಗಿರದು. ಸೇನಾಧಿಪೇ ಸೂರ್ಯಸುತೆ ದಾರಿದ್ರ್ಯತಾಂ ಸೇನಾನಿ ಯೋಕ್ತಾಸ್ತತತಂ ನರೇಂದ್ರಾಹ ಅಧರ್ಮಯುಕ್ತ ಸ್ವತಂತ್ರ ಪ್ರಜಾಶ್ಚ ಕೃಷ್ಣಾನಿ ಧಾನ್ಯಾನಿ ಫಲಂತಿ ಭೂವೌ. ಶನಿ ಸೇನಾಧಿಪತಿ ಆಗಿರಿಂದ ರಾಜರುಗಳು ಸೇನೆಯನ್ನು ಸಿದ್ಧಪಡಿಸೋದ್ರಲ್ಲೇ ನಿರತರಾಗಿರ್ತಾರೆ ಮತ್ತು ಪ್ರಜೆಗಳು ಅಧರ್ಮದಲ್ಲಿ ತೊಡಗ್ತಾ ಹೋಗ್ತಾರೆ. ಭೂಮಿಯಲ್ಲಿ ಕೇವಲ ಕಪ್ಪು ಧಾನ್ಯಗಳು ಬೆಳೀತಾ ಹೋಗುತ್ತೆ. ಹೀಗೆಲ್ಲ ವಿವರಣೆಗಳನ್ನು ಕೊಡ್ತಾ ಬರ್ತಾರೆ. ಹಾಗಾದರೆ ಈ ವರ್ಷ ಇರೋ ಕುಜ ರಾಜ, ಮಂತ್ರಿ ಶನಿ ಮತ್ತು ಸೇನಾಧಿಪತಿಯು ಶನಿ, ಇದೆಲ್ಲವನ್ನು ನೋಡಿದಾಗ ನಮಗನ್ನಿಸ್ಬಿಡುತ್ತೆ, ಹಾಗಾದರೆ ಈ ವರ್ಷ ಭಾರಿ ಕಷ್ಟವೇ ಪೂರ್ತಿ ಹಾಗಾರೆ ಅಂತಂದಾಗ ನಮಗೆ ಧಾನ್ಯಾಧಿಪತಿ ಯಾರು ಅಂದರೆ ಧಾನ್ಯಾಧಿಪತಿ ಈ ಸರಿ ಚಂದ್ರ. ಅದಕ್ಕೆ ಹೇಳ್ತಾರೆ, ಬಹುಕ್ಷೀರ ಪ್ರಧಾಘಾವ ಸರ್ವೇ ವ್ಯಾಧಿ ವಿವರ್ಜಿತಾ ಸುಭಿಕ್ಷಂಚ ಮಹದ್ವರ್ಷನ್ ಚಂದ್ರೇ ಧಾನ್ಯಾಧಿಪತಿ ಸ್ಥಿತಿ. ಅಂದರೆ ಚಂದ್ರ ಧಾನ್ಯಾಧಿಪತಿ ಆಗಿರೋದ್ರಿಂದ ಗೋವುಗಳು ಸಮೃದ್ಧಿಯಾಗಿ ಹಾಲನ್ನು ಕೊಡುತ್ತವೆ, ಪ್ರಜೆಗಳು ಆರೋಗ್ಯವಾಗಿರ್ತಾರೆ, ಮಳೆ ಚೆನ್ನಾಗಿ ಸುಭಿಕ್ಷ ಉಂಟಾಗತ್ತೆ. ಇದು ನೋಡಿದಾಗ ನಮಗನ್ನಿಸ್ಬಿಡತ್ತೆ, ಏನು ಒಂದು ಕಡೆ ಹಾಗೆ ಹೇಳ್ತಾರೆ, ಒಂದು ಕಡೆ ಹೀಗೆ ಹೇಳ್ತಾರೆ. ಕುಜ ರಾಜನಾಗಿರೋದ್ರಿಂದ, ಶನಿ ಸೇನಾಧಿಪತಿಯು ಮಂತ್ರಿಯೂ ಆಗಿರೋದ್ರಿಂದ ಮಳೆ ಆಗಲ್ಲ, ಜನ ಬಹಳ ಕಷ್ಟಕ್ಕೊಳಗಾಡ್ತಾರೆ ಅಂತಕ್ಕಂಥದ್ದನ್ನು ಒಂದು ಭಾಗದಲ್ಲಿ ಹೇಳಿದ್ರೆ, ಇನ್ನೊಂದು ಭಾಗದಲ್ಲಿ ಚಂದ್ರ ಇರೋದ್ರಿಂದ, ಧಾನ್ಯಾಧಿಪತಿ ಆಗಿರೋದ್ರಿಂದ ಮಳೆ ಚೆನ್ನಾಗತ್ತೆ, ಗೋವುಗಳು ಸಮೃದ್ಧಿಯಾಗಿ ಹಾಲು ಕೊಡ್ತಾರೆ, ಪ್ರಜೆಗಳು ಆರೋಗ್ಯವಾಗಿರ್ತಾರೆ, ಚೆನ್ನಾಗಿರ್ತಾರೆ, ಸುಭಿಕ್ಷ ಉಂಟಾಗತ್ತೆ. ಎರಡೂ ಕೂಡ ನೋಡಿದ್ರೆ ನಮಗೆ ಕಾಂಟ್ರಡಿಕ್ಟರಿ ಅನ್ಸ್ಬಿಡತ್ತೆ. ಇದು ಹೇಗೆ ಸಾಧ್ಯ? ಒಂದು ಅದನ್ನಾಗತ್ತೆ, ಒಂದರಲ್ಲಿ ಹೀದಾಗತ್ತೆ ಅನ್ನೋದು. ಇಲ್ಲಿ ಬಹುಮುಖ್ಯವಾದಂತಹ ವಿಶ್ಲೇಷಣೆ ಏನಪ್ಪ ಅಂದರೆ, ಅದಕ್ಕೆ ಪಂಚಾಂಗ ಶ್ರವಣ ಯಾತಿಕೆ ಮುಖ್ಯ ಅಂತಂದರೆ ನೀನು ಏನು ಮಾಡಬೇಕು ಅನ್ನೋದನ್ನು ಇಲ್ಲಿ ತೋರಿಸ್ಕೊಡ್ತಾ ಹೋಗುತ್ತೆ. ಈಗ ಕುಜ ಏನೂ ಮಾಡಲ್ಲ, ನಾನು ನನ್ನ ಪಾಡಿಗೆ ನಾನು ಇರ್ತೀನಿ ಅಂದರೆ ತನ್ನ ಪಾಡಿಗೆ ಅವರವರ ಕಾರ್ಯವನ್ನು ಕುಜನಾಗಲಿ, ಶನಿಯಾಗಲಿ, ಸೇನಾಧಿಪತಿ ಆಗಲಿ, ಮಂತ್ರಿಗಳಾಗಲಿ ಮಾಡ್ತಾರೆ. ಹಾಗಾದರೆ ನನ್ನ ಪ್ರಯತ್ನಪೂರ್ವಕವಾಗಿ ನಾನೇನಾದ್ರು ಮಾಡ್ಬೋದಾ ಅನ್ನೋದಕ್ಕೆ ಕೆಲವು ನಮಗೆ ಕ್ಲೂ ಕೊಡ್ತಾರೆ. ಹಾಗಾಗಿ ಇಲ್ಲಿ ಚಂದ್ರಸ್ಯ ಧಾನ್ಯಾಧಿತತ್ವ, ಅವನು ಧಾನ್ಯಾಧಿಪತಿ ಆಗಿರೋದ್ರಿಂದ ನಾವಿಲ್ಲಿ ಚಂದ್ರನ ಕಡೆಗೆ ಹೆಚ್ಚು ನಮ್ಮ ಮನಸ್ಸನ್ನು ಆ ಕಡೆಗೆ ಕೊಟ್ಟಾಗ ನಮಗೆ ಸಮೃದ್ಧಿ ಉಂಟಾಗತ್ತೆ. ಅಂದರೆ ಕುಜನಿಂದ ರಾಜನಾಗಿರೋದ್ರಿಂದ ಏನೆಲ್ಲ ಆಗಬಹುದು ಅಂತಿರತ್ತೆ, ಅದನ್ನು ಪರಿವರ್ತನೆ ಮಾಡಿಕೊಂಡು ನಮಗೆ ಸಮೃದ್ಧಿಯನ್ನು ಪಡಿಬಹುದಾದರೆ ಇನ್ನೊಂದು ಕಡೆ ಚಂದ್ರನ ಕಡೆಗೆ. ಈಗ ನಾವು ಮನಸ್ಸು ಕೊಡಬೇಕಾದ್ದು ಚಂದ್ರನ ಕಡೆಗೆ. ಇದನ್ನು ಈ ವಿಶ್ಲೇಷಣೆಗೋಸ್ಕರವೇ ನಾವು ಪಂಚಾಂಗ ಶ್ರವಣ ಮಾಡಬೇಕು. ಏನನ್ನು ಮಾಡಬೇಕು ಹಾಗಾದ್ರೆ ಈ ವರ್ಷ ನಾನೇನು ಮಾಡಬೇಕು? ಬರೀ ಕೇಳ್ಬಿಟ್ಟು ಸುಮ್ಮನೆ ಇರೋದಾ? ಸುಮ್ಮನೆ ಇದ್ರೆ ಅದ್ರ ಪಾಡಿಗೆ ಅದು ನಡೆಯುತ್ತೆ. ಹಾಗಾದರೆ ಮಾನುಷ ಪ್ರಯತ್ನದಿಂದ ನೀನು ಯಾವುದನ್ನು ಮಾಡ್ತಾ ಹೋಗಬೇಕು ಅಂದರೆ ಈ ಸರಿ ನಮಗೆ ಬಹಳ ಬೇಕಾದ ಯಾವುದಪ್ಪ ಅಂದರೆ ಚಂದ್ರ ಸಸ್ಯಾಧಿಪತಿ ಆಗಿದ್ದರಿಂದ ಚಂದ್ರನನ್ನು ನೋಡಬೇಕು. ಪ್ರತಿಯೊಂದು ಗ್ರಹ ನಕ್ಷತ್ರ ಗ್ರಹಗಳಿಗೂ ಕೂಡ ಅಧಿದೇವತೆ, ಪ್ರತ್ಯಧಿದೇವತೆ ಮತ್ತು ಅಭಿಮಾನ ದೇವತೆ ಅಂತ ಮೂರು. ಈ ದೇವತೆಗಳನ್ನು ನಾವು ಅರ್ಚನೆ ಮಾಡ್ತಾ ಹೋಗಬೇಕು. ಇದೆಲ್ಲ ಹೇಳ್ತಾ ಹೋದರೆ ಒಂದು ದಿನವೆಲ್ಲ ಹೇಳ್ಬಿಡ್ಬೇಕಾಗತ್ತೆ. ಯಾವ್ಯಾವ ಗ್ರಹಕ್ಕೆ ಯಾರು ಅಧಿದೇವತೆ ಯಾರು, ಪ್ರತ್ಯಧಿ ದೇವತೆ ಯಾರು, ಮತ್ತು ಅಭಿಮಾನ ದೇವತೆ ಯಾರು ಅಂತ. ಯಾಕೆಂದರೆ ನಾವು ನೇರವಾಗಿ ಗ್ರಹಗಳನ್ನು ಪೂಜೆ ಮಾಡಲಿಕ್ಕಾಗಲ್ಲ, ನೇರವಾಗಿ ಗ್ರಹಗಳನ್ನು ಸಂಪರ್ಕ ಮಾಡೋಕ್ಕಾಗಲ್ಲ. ಹಾಗಾಗಿ ಆ ಅಧಿದೇವತೆ, ಪ್ರತಿದೇವತೆ ಮತ್ತು ಆ ಒಂದು ಅಭಿಮಾನ ದೇವತೆಗಳ ಮೂಲಕವಾಗಿ ನಾವು ಆ ಗ್ರಹಗಳನ್ನು ತಲುಪಿ ನಮ್ಮ ಪ್ರಾರ್ಥನೆಯನ್ನು ಮಾಡಿ ನಾವು ಪಡ್ಕೋಬೇಕು. ಏನು ಮಾಡದೇ ಇದ್ದರೆ ಪಂಚಾಂಗದಲ್ಲಿ ಹೇಗೆ ಕುಜ ರಾಜನಾಗಿದ್ದಾಗ ಏನಾಗತ್ತೆ, ಶನಿ ಮಂತ್ರಿ ಆಗಿದ್ದಾಗ ಸೇನಾಧಿಪತಿ ಆಗಿ ಅದು ತನ್ನ ಪಾಡಿಗೆ ತಾನು ನಡೆಯುತ್ತೆ, ಅದಕ್ಕೇನೂ ಇಲ್ಲ. ಅದನ್ನು ನಾವು ನಮ್ಮ ಪ್ರಯತ್ನಪೂರ್ವಕವಾಗಿ ನಾವು ಬಳಸ್ಕೋಬೇಕು ಅಂದ್ರೆ ಈಗ ಚಂದ್ರನನ್ನು ನಾವು ನೋಡ್ತಾ ಹೋಗಬೇಕು. ಆ ಚಂದ್ರನಿಗೆ ಅಭಿಮಾನ ದೇವತೆ ಯಾರಪ್ಪ ಅಂದರೆ ದುರ್ಗಾ. ಅದರಿಂದ ಈ ವರ್ಷ ನಾನೇನು ಮಾಡಬೇಕು ಅಂದರೆ ಹೆಚ್ಚು ನೀನು ದುರ್ಗಾ ಸೂಕ್ತವನ್ನು ಹೇಳ್ತಕ್ಕಂಥದ್ದು ಮತ್ತು ಆ ದುರ್ಗೆಯ ಬಗ್ಗೆ ದುರ್ಗಾ ಪೂಜೆ, ದುರ್ಗಾ ಜಪ, ದೇವಿ ಕವಚ, ದುರ್ಗಾ ಸಪ್ತಶತಿ ಇದನ್ನು ಮಾಡ್ತಾ ಹೋದರೆ ಚಂದ್ರ ಹೆಚ್ಚು ವೃದ್ಧಿ ಆಗ್ತವಾಗೆ, ಚಂದ್ರನ ಶಕ್ತಿ ವೃದ್ಧಿ ಆಗ್ತವಾಗೆ, ಕುಜನಿಂದ ಏನು ರಾಜ ಅಥವಾ ಶನಿ ಸೇನಾಧಿಪತಿ ಮಂತ್ರಿ ಆಗಿದ್ದ ಆದರೂ ಅದನ್ನು ಮೀರಿದಂತಹ ಚಂದ್ರನ ಶಕ್ತಿಯನ್ನು ನಾವು ಪಡ್ಕೊಳ್ಳೋಕ್ಕೆ ಸಾಧ್ಯವಾಗತ್ತೆ. ಆಗ ಭೂಮಿ ಸಂತುಷ್ಟವಾಗಿರುತ್ತೆ. ಹಾಗಾಗಿ ಈ ಒಂದು ಪಂಚಾಂಗ ಶ್ರವಣದಲ್ಲಿ ಮಹಿಮೆ ಏನಪ್ಪ ಅಂದರೆ ಈ ವರ್ಷ ಕ್ರೋಧಿನಾಮ ಸಂವತ್ಸರದಲ್ಲಿ ಸಸ್ಯಾಧಿಪ ನಮಗೆ ವಿಶೇಷವಾಗಿರ್ತಕ್ಕಂಥದ್ದು ಚಂದ್ರನಾಗಿರ್ತಕ್ಕಂಥದ್ದು. ಚಂದ್ರನ ಅಧಿದೇವತೆ ಅಲ್ಲ, ಚಂದ್ರನ ನಿಜವಾದಂಥ ಅಭಿಮಾನ ದೇವತೆ ದುರ್ಗಿಯಾಗಿರೋದ್ರಿಂದ ನಾವು ದುರ್ಗಾ ಪೂಜೆಯನ್ನು, ದುರ್ಗಾ ಸ್ಮರಣೆಯನ್ನು, ದುರ್ಗಾ ಸಪ್ತಶತಿಯನ್ನು ಹೆಚ್ಚು ಹೆಚ್ಚು ಮಾಡ್ತಾ ಹೋದಾಗೆಲ್ಲ ಅಂತಂದರೆ ಅಲ್ಲಿ ನಮಗೆ ಸಮಾಧಾನ ಕೂಡ ಸಿಗ್ತಾ ಹೋಗುತ್ತೆ. ಇದಕ್ಕೋಸ್ಕರವೇ ನಾವು ಆ ಪಂಚಾಂಗ ಶ್ರವಣವನ್ನು ಬಹು ವಿಶೇಷವಾಗಿ ಒಂದೊಂದಕ್ಕೂ ನಾವು ಒಂದರಲ್ಲಿ ಹಾಗೆ ಹೇಳಿರ್ತಾರೆ, ಇನ್ನೊಂದರಲ್ಲಿ ಹೀಗೆ ಹೇಳ್ತಾರೆ. ಈಗ ಗುರೋರಸಾಧಿಪತ್ವ ಫಲಂ ಸುವೃಷ್ಟಿ ಸರ್ವಸಸ್ಯಾನಂ ಫಲತಾ ವೃಕ್ಷಜಾತಯ ಸದಾರೋಗ್ಯಂ ಸುಭಿಕ್ಷಂಚ ಜೀವಯೇತಿರಸದಾಧಿಪೇ. ಗುರು ರಸಾಧಿಪತಿ ಆಗಿರೋದ್ರಿಂದ ಎಲ್ಲ ಸಸ್ಯಗಳು ಚೆನ್ನಾಗಿ ಬೆಳೆಯುತ್ತವೆ, ಪ್ರಜೆಗಳು ಆರೋಗ್ಯವಾಗಿರ್ತಾರೆ. ಆ ಕಡೆ ನೋಡಿದ್ರೆ ಪ್ರಜೆಗಳಿಗೆ ಆರೋಗ್ಯ ಇರೋಲ್ಲ, ಎಲ್ಲ ಕೆಟ್ಟ ಹೋಗ್ತಾರೆ ಅಂತ ಅಲ್ಲಿ ಹೇಳುತ್ತೆ. ಇಲ್ಲಿ ಪ್ರಜೆಗಳ ಆರೋಗ್ಯವಾಗಿರ್ತಾರೆ. ನಾವು ಯಾವುದನ್ನು ಆಯ್ಕೆ ಮಾಡಿಕೊಂಡು ನಾವು ಯಾವ ಕಡೆಗೆ ಹೋಗಬೇಕು ಅಂತಕ್ಕಂಥದ್ದನ್ನು ತಿಳಿಸ್ತಕ್ಕಂಥದ್ದೇ ಪಂಚಾಂಗ. ಇಲ್ಲಿ ನಮಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ಸಸ್ಯಾಧಿಪ ಈ ಸರಿ ಚಂದ್ರನಾಗಿರ್ತಕ್ಕಂಥದ್ದು ಮತ್ತು ರಸಾಧಿಪತಿ ಗುರು ಆಗಿರೋದ್ರಿಂದ ನಾವು ಆ ಕಡೆಗೆ ನಮ್ಮ ಮನಸ್ಸನ್ನು ತೊಡಗಿಸಿಕೊಂಡು ಈ ವರ್ಷ ನಾವು ಆ ವಿಶೇಷವಾಗಿ ದುರ್ಗತಿ ನಾಶಿನಿ ಅದನ್ನು, ಯಾಕೆಂದರೆ ಚಂದ್ರನ ಅಭಿಮಾನ ದೇವತೆ ದುರ್ಗೆ ಆದ್ದರಿಂದ ದುರ್ಗಾ ಪೂಜೆ, ದುರ್ಗಾ ಸ್ಮರಣೆ, ದುರ್ಗಾ ಉಪಾಸನೆ ಇವುಗಳಿಗೆ ನಾವು ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟಾಗ ನಿರ್ಮಲವಾದಂಥ ಶಾಂತಿಯ ವಾತಾವರಣ, ಸಮಾಧಾನ ಎಲ್ಲವೂ ಕೂಡ ದೊರೀತಾ ಹೋಗುತ್ತೆ. ಹಾಗಾಗಿ ಪಂಚಾಂಗ ಶ್ರವಣಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ಇವತ್ತು ಯಾರು ಈಗ ತಾನೇ ಪಂಚಾಂಗ ಮತ್ತು ನಿತ್ಯ ದೇವತಾರ್ಚನೆಯನ್ನು ಮಾಡಿ, ಅದರಲ್ಲೂ ವಿಶೇಷವಾಗಿ ಪ್ರತಿದಿನದ ಹಾಗೆ ದುರ್ಗಾ ಅಷ್ಟೋತ್ತರದ ಕುಂಕುಮಾರ್ಚನೆಯಂತೂ ನಡೆದೇ ನಡೆಯುತ್ತೆ ಶ್ರೀಚಕ್ರಕ್ಕೆ. ಹಾಗಾಗಿ ಇವತ್ತು ಈ ಪಂಚಾಂಗ ಶ್ರವಣವನ್ನು ಕೇಳೋದ್ರಿಂದಲೇ ಅವರಿಗೆ ಆಯಸ್ಸು, ಆರೋಗ್ಯ ಎಲ್ಲ ಕೂಡ ವೃದ್ಧಿಯಾಗತ್ತೆ ಅಂತಕ್ಕಂಥದ್ದಿದೆ. ಈ ವರ್ಷದಲ್ಲಿ ಹಾಗಾದರೆ ನಾವು ಏನನ್ನು ಮಾಡಬೇಕು ಅಂದರೆ ನಮ್ಮ ಮನಸ್ಸನ್ನು ಹೆಚ್ಚು ದುರ್ಗೆಯ ಕಡೆಗೆ ತೋರಿಸ್ತಾ ಹೋಗಬೇಕು. ದುರ್ಗಾ ದುರ್ಗತಿ ನಾಶಿನಿ ಅಂಥೇಳಿ ಆ ದುರ್ಗೆಯನ್ನು ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ, ದುರ್ಗೇ ದೇವಿ ನಮೋಸ್ತುತೆ. ಹಾಗಾಗಿ ಈ ಎಲ್ಲ ಪ್ರಾರ್ಥನೆಗಳು ಕೂಡ ನಡೀತಾ ಹೋಗುತ್ತೆ. ನಾನು ಅನೇಕ ಸರಿ ಹೇಳಿದ್ದೀನಿ, ಈಗ ಗ್ರಹ ನಕ್ಷತ್ರಗಳು ಎಲ್ಲೋ ದೂರದಲ್ಲಿವೆ. ನಾನಾಗಲೇ ಹೇಳಿದೆ, ಸೂರ್ಯ ಭೂಮಿಯಿಂದ ಎಷ್ಟು ದೂರದಲ್ಲಿರೋದಪ್ಪ ಅಂದರೆ 8.3 ನಿಮಿಷಗಳು ಬೇಕು ಒಂದು ಬೆಳಕಿನ ಕಿರಣ ಬರ್ಬೇಕಾರೆ. ಒಂದು ಬೆಳಕಿನ ಕಿರಣದ ವೇಗ ಏನಪ್ಪ ಅಂದರೆ ಒಂದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ಗಳು. ಅಂದರೆ ಲೆಕ್ಕ ಹಾಕಬೇಕು, ಬಾಯಲ್ಲಿ ಹೇಳೋಕ್ಕೂ ಆಗಲ್ಲ. ಅಷ್ಟು ದೂರದಲ್ಲಿರ್ತಕ್ಕಂಥವು ನಮ್ಮ ಮೇಲೆ ಪ್ರಭಾವ ಬೀರತ್ವ ಅಂದರೆ ಬೀರತ್ವೆ. ಆದರೆ ನಾನು ಹಿಂದೆನೂ ಹೇಳಿದ್ದೆ, ಅದರಲ್ಲೂ ವಿಶೇಷವಾಗಿ ಉಪನಿಷತ್, ಕಠೋಪನಿಷತ್ ಹೇಳುವಾಗ ಅದನ್ನು ವಿಶ್ಲೇಷಣೆ ಮಾಡುವಾಗ ಎರಡು ಆಕಾಶಗಳಿದೆ, ಒಂದು ಬಾಹ್ಯಾಕಾಶ, ಒಂದು ಚಿದಾಕಾಶ. ಚಿದಾಕಾಶ ಅಂದರೆ ನನ್ನೊಳಗೆ ಇದೆ ಒಂದು ಚಿತ್ ಆಕಾಶ, ಚಿದಾಕಾಶ. ಹೊರಗಡೆ ಇರೋದು ಬಾಹ್ಯಾಕಾಶ. ಬಾಹ್ಯಾಕಾಶದಲ್ಲಿ ಏನೆಲ್ಲ ನೋಡ್ತೀವಿ ಅದು ಚಿದಾಕಾಶದಲ್ಲಿದೆ. ವಾಸ್ತವವಾಗಿ ಬಾಹ್ಯಾಕಾಶಕ್ಕಿಂತ ಚಿದಾಕಾಶ ಅತ್ಯಂತ ದೊಡ್ಡದು.
ಇದು ಉಪನಿಷತ್ನಲ್ಲಿ ಕೂಡ ಬರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಗ್ರಹಗಳನ್ನು ನಾವು ಆಕಾಶದಲ್ಲಿ ನೋಡೋದಲ್ಲ, ನಮ್ಮೊಳಗೆ ಇರ್ತಕ್ಕಂಥದ್ದು. ಸೂರ್ಯ, ಚಂದ್ರ, ಕುಜ, ಮಂಗಳ, ಬುಧ, ಗುರು, ಶುಕ್ರ, ರಾಹು, ಕೇತು, ಶನಿ ಎಲ್ಲ ಇರ್ತಕ್ಕಂಥದ್ದು ಒಳಗಡೆ ಚಿದಾಕಾಶದಲ್ಲೂ. ನಾವು ಈ ಪ್ರಾರ್ಥನೆಗಳನ್ನು ಮಾಡಿದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ನಮ್ಮೊಳಗಡೆನೇ ಅದು ಶಕ್ತಿ ಪ್ರವರ್ತನವಾಗ್ತಕ್ಕಂಥದ್ದೇ ಹೊರತು ಹೊರಗಡೆಯ ಗ್ರಹಗಳಿಗೆ ನಾವು ಇಷ್ಟು ದೂರದಿಂದ ಕೂತ್ಕೊಂಡು ಒಂದು ಹೋಮ ಮಾಡಿಬಿಟ್ಟು ಹೋಮದ ಧೂಮ ಅಲ್ಲಿವರೆಗೂ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ವಿಶೇಷವಾಗಿ ಅದಕ್ಕೋಸ್ಕರವೇ ಇದನ್ನು ಶ್ರವಣವನ್ನು ಯಾಕೆ ಮಾಡಬೇಕು ಅಂದರೆ, ನಾನೇನು ಮಾಡಬೇಕು, ನಾ ಮಾಡೋದ್ರಿಂದ ನನ್ನೊಳಗಡೆನೇ ಇರ್ತಕ್ಕಂಥ ಚಿದಾಕಾಶದಲ್ಲಿರ್ತಕ್ಕಂಥ ಆ ಗ್ರಹಗಳು ಶಾಂತವಾಗ್ತಕ್ಕಂಥದ್ದಾಗಲಿ ಮತ್ತು ಆ ಗ್ರಹಗಳಿಂದ ನಾನೇನನ್ನು ಪಡಿಬಹುದು ಅಂತಕ್ಕಂಥದ್ದನ್ನು ನಾವು ವಿಶ್ಲೇಷಣೆಯನ್ನು ಮಾಡ್ಕೋತಾ ಮಾಡ್ಕೋತಾ ನಾವು ಅದರಿಂದ ಹೆಚ್ಚಿನ ಫಲವನ್ನು ಪಡೆದು ನಾವು ಸುಖವಾಗಿ ಬಾಳಬೇಕು, ಸಂತೋಷವಾಗಿ ನೆಮ್ಮದಿಯಿಂದ ಶಾಂತಿಯಾಗಿ ಬಾಳಬೇಕು ಅಂತಕ್ಕಂಥದ್ದು ಈ ಎಲ್ಲ ಶಾಸ್ತ್ರಗಳ ಉದ್ದೇಶವಾಗಿರುತ್ತೆ. ಹಾಗಾಗಿ ಈ ವರ್ಷ ನಮ್ಮ ಮುಖ್ಯವಾದ ಗುರಿ ದುರ್ಗೆಯ ಕಡೆಗಿರಲಿ. ನಮ್ಮ ದುರ್ಗಾ ಸಪ್ತಶತಿಯಾಗಲಿ, ದೇವಿ ಕವಚವಾಗಲಿ, ಅದಕ್ಕೆ ನಾನು ಅವುಗಳಿಗೆ ಶಕ್ತಿ ತುಂಬಿ ಕಳಿಸಿರ್ತೀನಿ ನಮ್ಮ ಗ್ರೂಪ್ಗಳಲ್ಲಿ ಬರುವಾಗ. ಅದನ್ನು ದೇವಿ ಕವಚವನ್ನು ದಿನ ಒಂದ್ಸರಿ ಕೇಳ್ತಕ್ಕಂಥದ್ದು ಮತ್ತು ನಾನು ಡೇಟ್ಸ್ಗಳು ಕೂಡ ಕೊಡ್ತಾ ಬಂದಿರ್ತೀನಿ, ದುರ್ಗಾ ಸಪ್ತಶತಿ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತಕ್ಕಂಥದ್ದನ್ನು. ಇವೆಲ್ಲವನ್ನು ಮಾಡ್ತಾ ನಮ್ಮ ಒಳಗಡೆ ಇರ್ತಕ್ಕಂಥ ಚಿದಾಕಾಶದಲ್ಲಿರ್ತಕ್ಕಂತಹ ಆ ಚಂದ್ರನ ಅಭಿಮಾನಿ ದೇವತೆಯಾದ ದುರ್ಗೆಯನ್ನು ನಾವು ಹೆಚ್ಚು ಹೆಚ್ಚು ಆಕೆಯ ಶಕ್ತಿಯನ್ನು ಪಡ್ಕೊಂಡು ಜೀವನದಲ್ಲಿ ಆನಂದವಾಗಿರಬಹುದು. ಈ ವರ್ಷ ಎಲ್ಲರಿಗೂ ಕೂಡ ಆನಂದದಾಯಕವಾಗಿರುತ್ತೆ. ಅದನ್ನು ಮಾಡಿಕೊಳ್ಳೋದು ಜವಾಬ್ದಾರಿ ನಮ್ಮ ಮೇಲಿದೆ. ನಾವೇನು ಮಾಡ್ತೀವಿ ಅನ್ನೋದು, ಏನು ಮಾಡದೇ ಏನು ನಡಿಬೇಕು ಅದು ತಾನೇ ತಾನಾಗಿ ನಡೀತಿರುತ್ತೆ. ಆದರೆ ನಾವು ಕೂಡ ಅದರೊಳಗೆ ಭಾಗಿಯಾಗಿ ಭಗವನ್ನಾಮ ಸ್ಮರಣೆ ಮಾಡೋದ್ರಿಂದ ವಿಶೇಷವಾಗಿ ದುರ್ಗೆಯ ಸ್ಮರಣೆ ಈ ಸರಿ ಮುಖ್ಯ. ಇಡೀ ಪಂಚಾಂಗ ಶ್ರವಣ ಈ ಶ್ರೀ ಕ್ರೋಧಿನಾಮ ಸಂವತ್ಸರದ್ದೇನಪ್ಪ ಅಂದರೆ, ನೀನು ಈ ಸರಿ ನಿನ್ನ ಮನಸ್ಸನ್ನು ದುರ್ಗೆಯ ಕಡೆಗೆ ಇಡು ಅಂತಕ್ಕಂಥದ್ದು. ಹಾಗೆ ನಿಮ್ಮ ಮನಸ್ಸೆಲ್ಲ ದುರ್ಗೆಯ ಕಡೆಗೆ ಇರಲಿ. ಯಾರು ಈ ಪಂಚಾಂಗವನ್ನು ನಾನು ಓದಿದಾಗ ಏನು ಶ್ರವಣ ಮಾಡಿದ್ದಾರೆ, ನಾವು ಪೂರ್ತಿಯಾಗಿ ಎಲ್ಲವನ್ನೂ ವಿಶ್ಲೇಷಣೆ ಮಾಡಲಿಲ್ಲ. ಹಾಗೆ ಮಾಡ್ತಾ ಹೋದರೆ ಬಹಳಷ್ಟು ಸಮಯಗಳಾಗತ್ತೆ ಮತ್ತು ಎಷ್ಟು ಬೇಕೋ ಅಷ್ಟು ಮಾತ್ರವೇ ಆಯ್ಕೆ ಮಾಡಿಕೊಂಡಿದ್ರಿಂದ ಯಾರು ಇದನ್ನು ಕೇಳಿರ್ತಾರೆ ಪಂಚಾಂಗ ಶ್ರವಣ, ಅವರಿಗೆಲ್ಲರಿಗೂ ಕೂಡ ಜಗನ್ಮಾತೆ ಲಲಿತಾ ಮಹಾತ್ರಿಪುರ ಸುಂದರಿ ದುರ್ಗಾದೇವಿ ಆಯಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ, ಸಮೃದ್ಧಿಯನ್ನು ಕೊಟ್ಟು ಕಾಪಾಡ್ತಾಳೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ ಅಂತ ಹೇಳ್ತಾ, ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿ ನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತು. ಓಂ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ.
ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ. ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಅಮ್ಮ, ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ. ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತು. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು. ಸರ್ವಂ ಶ್ರೀ ಗುರುಚರಣಾರ್ಪಣಮಸ್ತು. Jai Srimatha. ಸ್ವಸ್ತಿಸ್ತು. ಸಮಸ್ತ ಸನ್ಮಂಗಳಾನಿ ಭವಂತು. Jai Srimatha, Jai Srimatha, Jai Srimatha.